ತಿರುಮಕೂಡಲು ನರಸೀಪುರದಲ್ಲಿರ್ತಕ್ಕಂಥ ಗುಂಜಾ ನರಸಿಂಹ ಸ್ವಾಮಿಯವರ ದೇವಸ್ಥಾನ ಇದಾಗಿರ್ತದೆ ಬಂಧುಗಳೇ. ಈ ಹಿಂದೆ ಈ ಒಂದು ದೇವಸ್ಥಾನ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನು ನೀಡಿರ್ತೀನಿ, ದಯವಿಟ್ಟು ವಿಡಿಯೋ ಲಿಸ್ಟ್ನ ಮೂಲಕ ಮಾಹಿತಿಗಳನ್ನು ಪಡೆಯಿರಿ. ಸೊ ಈ ಹಿಂದೆ ನಾನಿಲ್ಲಿ ವಿಡಿಯೋ ಪ್ರಸಾರ ಮಾಡಬೇಕಾದ್ರೆ ಸಾಕಷ್ಟು ಜನ ಕಮೆಂಟ್ ಮೂಲಕ ಕೇಳ್ತಾಯಿದ್ರು, ಸರ್ ಇಲ್ಲಿ ಮೂರು ನದಿಗಳಿದೆ, ಆ ನದಿಗಳು ಯಾವ್ಯಾವು ಅಂತ ಕೇಳ್ತಿದ್ರು. ನೋಡಿ ಈ ಭಾಗವಾಗಿ ನೋಡಿ ಇಲ್ಲಿ ಬರ್ತಕ್ಕಂಥ ಇಲ್ಲೇನು ಬ್ರಿಡ್ಜ್ ನಿರ್ಮಾಣ ಮಾಡಿದ್ದಾರೆ. ಸೊ ಇದು ಬಂದು ಕಪಿಲಾ ನದಿ. ಸೊ ಈ ಒಂದು ದೇವಸ್ಥಾನ ಏನಿದೆ ನೋಡಿ, ಅಗಸ್ತ್ಯೇಶ್ವರ ದೇವಸ್ಥಾನ, ಅದರ ಪಕ್ಕದಲ್ಲಿ ಕಾವೇರಿ ನದಿ ಆಗಮಿಸ್ತಾ ಇದೆ. ಸೊ ನೋಡಿ ಇಲ್ಲಿ ಇಲ್ಲೊಂದು ದೇವಸ್ಥಾನವನ್ನು ಕಾಣ್ಬೋದು ನಾವು. ಆ ಇಲ್ಲೊಂದು ಫ್ಲಾಗ್ ಹಾಕಿದ್ದಾರೆ ನೋಡಿ, ಇಲ್ಲಿ ನಮ್ಮ ಫ್ಲಾಗ್ ಇದೆ ನೋಡಿ. ಸೊ ಇಲ್ಲಿ ಸ್ಫಟಿಕ ನದಿ ಉದ್ಭವ ಆಯ್ತಾ ಇದೆ ಅಂತೆ, ಅರ್ಥ ಆಯ್ತಾ? ಇಲ್ಲಿ ನೀರು ಜಲ ಉತ್ಪತ್ತಿ ಆಗ್ತಕ್ಕಂಥ ಒಂದು ನದಿ ಸ್ಫಟಿಕ ನದಿ ಅಂತ. ಹ್ಮ್ ಸೊ ಈ ಒಂದು ಮೂರು ನದಿಗಳು ಸೇರ್ಪಡೆಗೊಂಡಿರ್ತಕ್ಕಂಥ ಈ ಒಂದು ಗುಂಜಾ ನರಸಿಂಹ ಸ್ವಾಮಿ ದೇವಸ್ಥಾನ ಏನಿದೆ, ಸೊ ಈ ಒಂದು ಸ್ಥಳಕ್ಕೆ ತಿರುಮಕೂಡಲು ನರಸೀಪುರ ಅಂತ ಕರೆಯಲಾಗುತ್ತೆ. ಇಲ್ಲಿ ಊರಿದೆ, ನರಸೀಪುರ ಇದೆ. ಸೊ ಇಲ್ಲಿ ಮೂರು ನದಿಗಳು ಸೇರ್ಪಡೆಗೊಂಡು ಸೊ ಇಲ್ಲಿ ನೀರು ಜಲ ನೋಡಿ, ಸ್ಫಟಿಕ ನದಿ ಏನಿದೆ ಇಲ್ಲಿ ಉದ್ಭವ ಆಗಿ ಕಪಿಲ, ಕಾವೇರಿ, ಸ್ಫಟಿಕ ಮೂರು ನದಿಗಳು ಸೇರಿ ಪ್ರವೇಶವನ್ನು ನೀಡ್ತಾ ಇದೆ. ಸೊ ಅದಕ್ಕೆ ಈ ಒಂದು ಊರಿಗೆ ತಿರುಮಕೂಡಲು ನರಸೀಪುರ ಅಂತ ಕರೆಯಲಾಗುತ್ತೆ ಬಂಧುಗಳೇ. ಸೊ ಇದು ಅಗಸ್ತ್ಯೇಶ್ವರ ದೇವಸ್ಥಾನ. ಸೊ ಹಿಂದೆ ಈ ಒಂದು ದೇವಸ್ಥಾನದ ವಿಡಿಯೋ ಪ್ರಸಾರ ಮಾಡಿರ್ತೀನಿ, ದಯವಿಟ್ಟು ವಿಡಿಯೋ ಲಿಸ್ಟ್ನ ಮೂಲಕ ನೋಡಿ. ಏನು ಈ ಒಂದು ಮೇಲ್ಸೇತುವೆಯಿಂದ ನೋಡಿ ಇಲ್ಲಿ ಬಲಗಡೆ ತೆಗೆದುಕೊಂಡ್ರೆ, ಸೊ ಕೆಳಗಡೆ ಒಂದು ಬಲಗಡೆ ತೆಗೆದುಕೊಂಡ್ರೆ ಅಗಸ್ತ್ಯೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಬಹುದು. ಸೊ ಹಾಗೆ ಇಲ್ಲಿ ನೋಡಿ ಹಳೆ ತಿರುಮಕೂಡಲು ಅಂತ ಇದು ನೋಡಿ. ಸ್ವಲ್ಪ ಮುಂದೆ ಬಂದ್ರೆ ಇಲ್ಲಿ ಚೌಡೇಶ್ವರಿ ದೇವಸ್ಥಾನವನ್ನು ಸಹ ಕಾಣಬಹುದು. ಬಹಳ ಹೆಸರಾಂತ ದೇವಾಲಯ, ಬಹಳ ಪ್ರಸಿದ್ಧಿಯನ್ನು ಹೊಂದಿರತಕ್ಕಂಥ ದೇವಸ್ಥಾನ. ಈ ಒಂದು ಚೌಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಆಗಮಿಸಿ ದರ್ಶನ ಭಾಗ್ಯವನ್ನು ಪಡೆಯಿರಿ. ನೋಡಿ ಸ್ಟ್ರೈಟು ನೋಡಿ, ಇದು ಅಗಸ್ತ್ಯೇಶ್ವರ ದೇವಸ್ಥಾನ ನೋಡಿ, ಇಲ್ಲಿ ಕಾಣಿಸ್ತಾ ಐತೆ ನೋಡಿ, ನೋಡಿ ಇದು. ಸೊ ಇದುವೇ ತಿರುಮಕೂಡಲು ನರಸೀಪುರ. ಇದು ಆದಿಚುಂಚನಗಿರಿ ಅವ್ರದ್ದು.
ತಿರ್ಸು ತಿರ್ಸು. ಸೊ ಇದುವೇ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನ ನೋಡಿ. ಇದು ಸ್ಲೋ ಸ್ಲೋ ಮಾಡಪ್ಪ. ಹಾ, ಮೂವ್ ಮಾಡಪ್ಪ. ಇಲ್ಲೆಲ್ಲ ಭಾಳ ಚೆನ್ನಾಗಿದೆ. ಹಾ, ಭಾಳ ಚೆನ್ನಾಗಿದೆ. ಸೊ ಈ ದೇವಸ್ಥಾನ ನೋಡಿ, ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ. ಸೊ ಇದೆಲ್ಲ ಸ್ಲೋ ಸ್ಲೋ ಎಷ್ಟು ಅದ್ಭುತ ಇದೆ ನೋಡಿ ಇಲ್ಲೆಲ್ಲ. ಹಾ, ಸೊ ಅಗಸ್ತ್ಯೇಶ್ವರ ದೇವಸ್ಥಾನ. ಮುಂದೆ ಹೋಗಪ್ಪ, ಬೇಡ.
ಅಲ್ಲಿ ಗಂಟದ ವಿಜಯ
ನೋಡಿ ಹೇಗಿದೆ ಅಗಸ್ತ್ಯೇಶ್ವರ ದೇವಾಲಯ, ಅಗಸ್ತ್ಯೇಶ್ವರ ಸ್ವಾಮಿ ದೇವಸ್ಥಾನ. ಸೊ ಇಲ್ಲೆಲ್ಲ ಈ ಹಿಂದೆ ಜೀರ್ಣೋದ್ಧಾರ ಕಾರ್ಯ ನಡೀತಾ ಇತ್ತು. ಸೊ ನಾನು ಈ ಹಿಂದೆನೇ ಇಲ್ಲಿನ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನು ತೋರ್ಪಡಿಸಿರ್ತೀನಿ. ಸೊ ನರಸೀಪುರದಲ್ಲಿ ಕಂಡು ಬರ್ತಕ್ಕಂಥ ಈ ಒಂದು ಮೂರು ದೇವಾಲಯಗಳು ಬಹಳ ಅದ್ಭುತವಾಗಿದೆ. ಸೊ ಈ ನೋಡಿ ಇಲ್ಲಿ ಇಲ್ಲೊಂದು ಬಾವುಟ ನೋಡಿ, ಇಲ್ಲಿ ಒಂದು ಬಾವುಟ ಇದೆ ನೋಡಿ. ಇಲ್ಲಿ ಸ್ಫಟಿಕ ನದಿ ನೀರು ನೀರು ಉದ್ಭವ ಆಗ್ತಾ ಇದೆ ಅಂತ ಇಲ್ಲಿ. ಹಾ
ತಗೊಳ್ಳಿ. ಅಪ್ಪ
ನೋಡಿ, ನಾನೀಗ ಅಗಸ್ತ್ಯೇಶ್ವರ ದೇವಸ್ಥಾನದಿಂದ ವಿಡಿಯೋ ಸೆರೆ ಹಿಡಿತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ನೋಡಿ. ಹಾ ನೋಡಿ, ಈ ಈ ಭಾಗದಿಂದ ನಾವು ನೋಡಿ ಗುಂಜಾ ನರಸಿಂಹಸ್ವಾಮಿ ದೇವಸ್ಥಾನದ ವೀಕ್ಷಣೆಯನ್ನು ಪಡೆಯಬಹುದು. ಎಷ್ಟು ಅದ್ಭುತವಾಗಿ ಕಾಣ್ತೈತೆ. ಹಾಂ, ಬ್ಯೂಟಿಫುಲ್
ಹಿಡ್ಕೊಳಪ್ಪ ಮೀನ.
ನೋಡಿ, ಎಷ್ಟೊಂದು ಮೀನುಗಳಿವೆ ಇಲ್ಲಿ. ಹಾಂ, ಸಣ್ಣ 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 ಮೀನುಗಳು.
ಹೋಗು ಹೋಗು ಮೀನು.
ಹಾಂ, ಎಷ್ಟು ಅದ್ಭುತವಾದ ಒಂದು ವೀಕ್ಷಣೆಯನ್ನು ನಾವು ಈ ಅಗಸ್ತ್ಯೇಶ್ವರ ದೇವಸ್ಥಾನದಲ್ಲಿ ಕಾಣಬಹುದು.
ಅಪ್ಪ ಹೋಯ್ತಕಪ್ಪ ಮೀನು.
ಬಹಳ ಸುಂದರವಾಗಿದೆ. ನೀವು ಒಮ್ಮೆ ಭೇಟಿ ನೀಡಿ. ಇದು ಕಾವೇರಿ ನದಿ, ಇದು ಕಪಿಲಾ ನದಿ. ಸೊ ಇಲ್ಲಿ ಮಧ್ಯದಲ್ಲಿ ನೋಡಿ, ಇಲ್ಲಿ ವೀಕ್ಷಣೆ ಮಾಡಿ, ಇದು ಸ್ಫಟಿಕ ನೋಡಿ. ಮೂರು ನದಿಗಳು ಏನು ಈ ಸ್ಥಳದಲ್ಲಿ ಸೇರ್ಪಡೆಗೊಳ್ಳುತ್ತದೆ. ಸೊ ಈ ಸ್ಫಟಿಕ ನದಿ ಏನಿದೆ ಈ ಮಧ್ಯದಲ್ಲಿ ಉದ್ಭವ ಆಗುತ್ತೆ. ಸೊ ಈ ಪ್ರಕೃತಿಯ ರಚನೆ ಅದ್ಭುತವೇ ಸರಿ.